BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರ ವಿಭಾಗದ DSC 8ರ ಅಧ್ಯಾಯ 2, ರಾಜಕೀಯ ವ್ಯವಸ್ಥೆಯ ಪ್ರಕಾರಗಳು ಮತ್ತು ವರ್ಗೀಕರಣ, types of classification of political system, ಈ ಅಧ್ಯಾಯದ ಕುರಿತು ಬಾಗ 3 ವಿಡಿಯೋ ಇದಾಗಿದೆ. ಈಗಾಗಲೇ ಈ ಅಧ್ಯಾಯಕ್ಕೆ ಸಂಬಂಧಿಸಿದ ಎರಡು ವಿಡಿಯೋಗಳಲ್ಲಿ 10 ಅಂಕಕ್ಕೆ, 5 ಅಂಕಕ್ಕೆ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೋತ್ತರ ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲೂ ಕೂಡ 10 ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಬನ್ನಿ ಅಂತ ಹೇಳುತ್ತಾ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. 10 ಅಂಕದ ಪ್ರಶ್ನೆ ನಂಬರ್ 4, ಅರಿಸ್ಟಾಟಲ್ ರಾಜಕೀಯ ವ್ಯವಸ್ಥೆಯನ್ನು ಸಂಕ್ಷಿಪ್ತವಾಗಿ ಚರ್ಚಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಅರಿಸ್ಟಾಟಲ್ ರಾಜಕೀಯ ವ್ಯವಸ್ಥೆಯ ವರ್ಗೀಕರಣ, Aristotle's classification of political system. ಅರಿಸ್ಟಾಟಲನು ಬದುಕಿದ್ದ ಸಮಯದಲ್ಲಿ ಗ್ರೀಕ್ ನಗರ ರಾಜ್ಯಗಳ ಸರ್ಕಾರಗಳು ಪದೇ ಪದೇ ಬದಲಾಗುತ್ತಿದ್ದವು. ಸರ್ಕಾರದ ಆಡಳಿತದಲ್ಲಿ ಸ್ಥಿರತೆ, ರಕ್ಷಣೆ, ಪ್ರಜಾಹಿತ, ನ್ಯಾಯ ವಾಯುವಾಗಿದ್ದವು. ಈ ಬೆಳವಣಿಗೆಗಳು ರಾಜಕೀಯ ವ್ಯವಸ್ಥೆಗಳ ಆಳವಾದ ಅಧ್ಯಯನಕ್ಕೆ ಅರಿಸ್ಟಾಟಲ್ನನ್ನು ಪ್ರೇರೇಪಿಸಿದವು. ಆತ 158 ಗ್ರೀಕ್ ನಗರ ರಾಜ್ಯಗಳ ಸಂವಿಧಾನಗಳನ್ನು ಅಭ್ಯಸಿಸಿ ತನ್ನ ಸರ್ಕಾರಗಳ ಅಥವಾ ರಾಜಕೀಯ ವ್ಯವಸ್ಥೆಗಳ ವರ್ಗೀಕರಣ ಸಿದ್ಧಾಂತವನ್ನು ಪ್ರತಿಪಾದಿಸಿದನು. ಅರಿಸ್ಟಾಟಲ್ನ ಈ ವರ್ಗೀಕರಣವು ಮುಂದೆ ಸರ್ಕಾರಗಳ ವರ್ಗೀಕರಣಕ್ಕೆ ಪ್ರಯತ್ನಿಸಿದ ಚಿಂತಕರಿಗೆ ತಳಹದಿ ಒದಗಿಸಿತು. ಆಳುವವರ ಗಾತ್ರ ಮತ್ತು ಗುಣಾಧಾರಿತ ರಾಜಕೀಯ ವ್ಯವಸ್ಥೆಗಳ ವರ್ಗೀಕರಣವು ರಾಜಕೀಯ ಚಿಂತನೆಗೆ ಅರಿಸ್ಟಾಟಲನು ನೀಡಿರುವ ಅತ್ಯಮೂಲ್ಯ ಕೊಡುಗೆಯಾಗಿದೆ. ಆಡಳಿತದ ಉನ್ನತ ಹುದ್ದೆಗಳನ್ನುಳ್ಳ ವ್ಯವಸ್ಥೆಯೇ ಸರ್ಕಾರ. ಆದರೆ ಅರಿಸ್ಟಾಟಲ್ನ ಪ್ರಕಾರ ಸಂವಿಧಾನ ಮತ್ತು ರಾಜ್ಯ ಸರ್ಕಾರಕ್ಕೆ ಸಮಾನವಾದ ಪರಿಕಲ್ಪನೆಗಳಾಗಿವೆ. ಇದಕ್ಕೆ ಕಾರಣವೇನೆಂದರೆ ಆಡಳಿತದ ಉನ್ನತ ಹುದ್ದೆಗಳ ಸಂವಿಧಾನದ ಚೌಕಟ್ಟಿನಲ್ಲಿ ತಮ್ಮ ಕಾರ್ಯ ನಿರ್ವಹಿಸುತ್ತವೆ. ಅಂತೆಯೇ ರಾಜ್ಯವೊಂದರ ಸ್ವರೂಪವು ಆ ರಾಜ್ಯದ ಸಂವಿಧಾನವನ್ನು ಅವಲಂಬಿಸಿದೆ. ಹೀಗಾಗಿ ಅರಿಸ್ಟಾಟಲ್ ಸರ್ಕಾರ, ಸಂವಿಧಾನ ಮತ್ತು ರಾಜ್ಯವನ್ನು ಸಮಾನಾರ್ಥದಲ್ಲಿ ಪರಿಗಣಿಸಿದುದು ಆಧುನಿಕ ರಾಜಕೀಯ ವ್ಯವಸ್ಥೆಯನ್ನು ಪ್ರತಿನಿಧಿಸುತ್ತದೆ. ಓದುಗರು ಸರ್ಕಾರ, ಸಂವಿಧಾನ ಅಥವಾ ರಾಜ್ಯ ಪದಗಳನ್ನು ರಾಜಕೀಯ ವ್ಯವಸ್ಥೆಗೆ ಸಮಾನಾರ್ಥವಾಗಿ ಭಾವಿಸಿ ಅಧ್ಯಯನ ನಡೆಸಿದರೆ ಮಾತ್ರ ಅರಿಸ್ಟಾಟಲ್ನ ರಾಜಕೀಯ ವ್ಯವಸ್ಥೆಯ ವರ್ಗೀಕರಣವನ್ನು ಗೊಂದಲವಿಲ್ಲದೆ ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಒಟ್ಟಾರೆ ಅಂತರ್ ಸಂಬಂಧವುಳ್ಳ ಸರ್ಕಾರ, ಸಂವಿಧಾನ ಅಥವಾ ರಾಜ್ಯವನ್ನು ರಾಜಕೀಯ ವ್ಯವಸ್ಥೆಗೆ ಸಮಾನ ಪರಿಕಲ್ಪನೆಗಳೆಂಬ ಪೂರ್ವ ಜ್ಞಾನದೊಂದಿಗೆ ಆತನ ರಾಜಕೀಯ ವ್ಯವಸ್ಥೆಗಳ ವರ್ಗೀಕರಣವನ್ನು ಅಭ್ಯಸಿಸಿರುವುದು ಸುಲಭ ಅರ್ಥೈಸಿಕೊಳ್ಳುವಿಕೆಗೆ ಸಹಕಾರಿ. ಇನ್ನು ವರ್ಗೀಕರಣದ ಆಧಾರಗಳು, ಬೇಸಸ್ ಆಫ್ ಕ್ಲಾಸಿಫಿಕೇಶನ್.
ಅರಿಸ್ಟಾಟಲ್ನು ತನ್ನ ರಾಜ್ಯಗಳ ವರ್ಗೀಕರಣಕ್ಕೆ ಆಳುವವರ ಗುಣ ಮತ್ತು ಗಾತ್ರವನ್ನು ಪ್ರಧಾನವಾಗಿ ಅವಲಂಬಿಸಿದ್ದನು. ಮುಂದುವರೆದು ಆಳುವವರ ಜನನ ಮತ್ತು ಸಂಪತ್ತು ಕೂಡ ಆತನ ವರ್ಗೀಕರಣಕ್ಕೆ ಪರೋಕ್ಷ ಆಧಾರಗಳಾಗಿದ್ದವು. ಈ ಹಿನ್ನೆಲೆಯಲ್ಲಿ ರಾಜ್ಯಗಳ ವರ್ಗೀಕರಣವು ಈ ಮುಂದಿನ ಅಂಶಗಳನ್ನು ಆಧರಿಸಿತ್ತು. ಅಂಶ 1, ಆಳುವವರ ಉದ್ದೇಶ. ಅರಿಸ್ಟಾಟಲ್ ತನ್ನ ಸರ್ಕಾರಗಳ ವರ್ಗೀಕರಣಕ್ಕೆ ಆಳುವವರ ಗುಣಗಳಿಗೆ ಮಹತ್ವ ನೀಡಿದ್ದನು. ಸದ್ಗುಣ, ನಿಸ್ವಾರ್ಥ, ಪ್ರಜಾ ಕಲ್ಯಾಣದಂತಹ ಉತ್ತಮ ಗುಣಗಳನ್ನಾಧರಿಸಿ ಶುದ್ಧ ಮತ್ತು ದುರಾಸೆ, ಸ್ವಾರ್ಥ, ಪ್ರಜಾಪೀಡಕ ಗುಣಗಳನ್ನಾಧರಿಸಿ ಅಶುದ್ಧ ಸರ್ಕಾರಗಳನ್ನು ಅರಿಸ್ಟಾಟಲ್ ಮಂಡಿಸಿದನು. ಎರಡನೆಯದು ಆಳುವವರ ಸಂಖ್ಯೆ. ಅರಿಸ್ಟಾಟಲನು ಆಳುವವರ ಗಾತ್ರವನ್ನು ಆಧರಿಸಿಯೂ ಸರ್ಕಾರಗಳನ್ನು ವರ್ಗೀಕರಿಸಲು ಪ್ರಯತ್ನಿಸಿರುವನು. ಒಟ್ಟಾರೆ ಒಬ್ಬರ, ಕೆಲವರ ಅಥವಾ ಬಹು ಜನರ ಕೈಯಲ್ಲಿ ಅಧಿಕಾರವನ್ನು ಕಂಡು ಗಾತ್ರಾಧಾರಿತ ವರ್ಗೀಕರಣ ಪ್ರತಿಪಾದಿಸಿರುವನು. ಇನ್ನು ರಾಜಕೀಯ ವ್ಯವಸ್ಥೆಯ ವರ್ಗೀಕರಣ, ಕ್ಲಾಸಿಫಿಕೇಶನ್ ಆಫ್ ಸಿಸ್ಟಮ್. ರಾಜ್ಯವನ್ನಾಳುವ ಗುಣ ಮತ್ತು ಗಾತ್ರವನ್ನು ಆಧರಿಸಿ ಅರಿಸ್ಟಾಟಲನು 6 ಬಗೆಯ ರಾಜಕೀಯ ವ್ಯವಸ್ಥೆಗಳನ್ನು ತನ್ನ ವರ್ಗೀಕರಣದಲ್ಲಿ ತಿಳಿಸಿದನು. ಆ ಸರ್ಕಾರದ ಚಿತ್ರವನ್ನು ಈ ಮುಂದೆ ನಾವು ಕೋಷ್ಟಕದ ಮೂಲಕವಾಗಿ ಮನವರಿಕೆ ಮಾಡಿ ಕೊಡ್ತೇವೆ. ಈ ಕೋಷ್ಟಕದ ಆಧಾರವಾಗಿ ಇದರ ವಿವರಣೆಯನ್ನು ನೋಡುವುದಾದರೆ ಅದರಲ್ಲಿ ಮೊದಲನೇದಾಗಿ ಬರುವುದೇ ಅರಸೊತ್ತಿಗೆ, ಮೊನಾರ್ಚಿ. ಅಧಿಕಾರವು ಒಬ್ಬ ವ್ಯಕ್ತಿಯ ಕೈಯಲ್ಲಿದ್ದು ಆತ ಅದನ್ನು ಜನರ ಕಲ್ಯಾಣಕ್ಕೆ ಉಪಯೋಗಿಸುತ್ತಿದ್ದರೆ ಅದುವೇ ಅರಸೊತ್ತಿಗೆ ಎಂದು ಅರಿಸ್ಟಾಟಲ್ ತಿಳಿಸಿದ್ದಾನೆ. ಅರಸೊತ್ತಿಗೆಯ ಅರಿಸ್ಟಾಟಲ್ನ ಸರ್ಕಾರಗಳ ವರ್ಗೀಕರಣದ ಮೊದಲ ಶುದ್ಧ ಸರ್ಕಾರವಾಗಿತ್ತು. ಅರಸೊತ್ತಿಗೆಯಲ್ಲಿ ಆಳುವ ಒಬ್ಬ ವ್ಯಕ್ತಿಯು ಅಧಿಕಾರವನ್ನು ವಂಶ ಪಾರಂಪರ್ಯ ಅಥವಾ ಚುನಾವಣೆಯ ಮೂಲಕ ಪಡೆದಿರುತ್ತಾನೆ. ತುರ್ತು ಸಂದರ್ಭದಲ್ಲಿ ಅರಸೊತ್ತಿಗೆಯಲ್ಲಿನ ಅರಸನ ಶೀಘ್ರ ಹಾಗೂ ಪರಿಣಾಮಕಾರಿ ನಿರ್ಧಾರ ಕೈಗೊಳ್ಳಲು ಸಾಧ್ಯವೆಂಬುದು ಅರಿಸ್ಟಾಟಲ್ನ ನಂಬಿಕೆಯಾಗಿತ್ತು. ಅರಸನು ತನ್ನ ವೈಯಕ್ತಿಕ ಹಿತಕ್ಕಿಂತ ರಾಜ್ಯದ ಹಿತಕ್ಕೆ ಮಹತ್ವ ನೀಡುವನಲ್ಲದೆ ಪ್ರಜೆಗಳ ಸಲಹೆಗಳನ್ನು ಗೌರವಿಸುವನೆಂಬುದು ಅರಿಸ್ಟಾಟಲ್ನ ವಾದವಾಗಿತ್ತು. ಸಾಮಾನ್ಯವಾಗಿ ಸಮುದಾಯದ ಹಿತಕ್ಕೆ ಪ್ರಾಶಸ್ತ್ಯ ನೀಡುವ ಅರಸ ಮುಂದುವರೆದು ಭಾವೋದ್ರೇಕಕ್ಕೊಳಗಾಗದೆ ದುಡುಕಿನ ನಿರ್ಧಾರಗಳನ್ನು ಕೈಗೊಳ್ಳಲಾರ. ಅರಸನು ಕಾನೂನುಗಳಿಗೆ ವಿಧೇಯನಾಗಿರಬೇಕು ಎಂಬುದಾಗಿ ಅರಿಸ್ಟಾಟಲ್ ಎಚ್ಚರಿಸಿದ್ದಾನೆ. ಕ್ರಮೇಣ ಅರಸೊತ್ತಿಗೆಯು ಸರ್ವಾಧಿಕಾರಿ ಪ್ರಭುತ್ವವಾಗಿ ಪರಿವರ್ತನೆ ಹೊಂದಿರುವುದೆಂದು ಸ್ವತಃ ಅರಿಸ್ಟಾಟಲನು ಅಭಿಪ್ರಾಯಪಟ್ಟಿರುವನು. ಎರಡನೇದಾಗಿ ಬರುವುದೇ ನಿರಂಕುಶ ಪ್ರಭುತ್ವ, ಟೈನಿ. ಅಧಿಕಾರವು ಒಬ್ಬ ವ್ಯಕ್ತಿಯ ಕೈಯಲ್ಲಿದ್ದು ಆತ ಅದನ್ನು ಸ್ವಾರ್ಥ ಸಾಧನೆಗೆ ಉಪಯೋಗಿಸುತ್ತಿದ್ದರೆ ಅದುವೇ ನಿರಂಕುಶ ಪ್ರಭುತ್ವ ಎಂದು ಅರಿಸ್ಟಾಟಲ್ ತಿಳಿಸಿದನು. ನಿರಂಕುಶ ಪ್ರಭುತ್ವವು ಅರಿಸ್ಟಾಟಲ್ನ ಸರ್ಕಾರಗಳ ವರ್ಗೀಕರಣದ ಮೂಲ ಅಶುದ್ಧ ಸರ್ಕಾರವಾಗಿದೆ.
ಆಳುವ ನಿರಂಕುಶಾಧಿಕಾರಿಯ ಬಲ ಉಪಯೋಗದಿಂದ ಅಧಿಕಾರವನ್ನು ಪಡೆದು ವೈಯಕ್ತಿಕ ಸ್ವಾರ್ಥ ಸಾಧನೆಗೆ ಶ್ರಮಿಸುತ್ತಾನೆ. ಇದರೊಡನೆ ನಿರಂಕುಶ ಪ್ರಭುತ್ವದಲ್ಲಿ ಆಳುವವ ತನ್ನ ಇಚ್ಛಾನುಸಾರ ನಿರ್ಧಾರ ಕೈಗೊಳ್ಳುತ್ತಾನೆ. ಮುಂದುವರೆದು ನಿರಂಕುಶ ಪ್ರಭು ತನ್ನ ನಿರ್ಧಾರಗಳನ್ನು ಪ್ರಶ್ನಿಸುವ ಅಥವಾ ವಿಮರ್ಶಿಸುವ ಪ್ರಜೆಗಳ ಅಧಿಕಾರವನ್ನು ಕಸಿದುಕೊಂಡಿರುವನು. ಆದ್ದರಿಂದ ಈ ಬಗೆಯ ಸರ್ಕಾರವನ್ನು ಅರಿಸ್ಟಾಟಲ್ನು ದಬ್ಬಾಳಿಕೆಯ ಸರ್ಕಾರ ಎಂದು ಸಂಬೋಧಿಸಿದ್ದಾನೆ. ಒಟ್ಟಾರೆ ಜನರ ಅಗತ್ಯಗಳನ್ನು ಈಡೇರಿಸುವ ಏಕ ವ್ಯಕ್ತಿಯ ಆಡಳಿತವನ್ನುಳ್ಳ ಸರ್ಕಾರವು ಅರಸೊತ್ತಿಗೆಯಾದರೆ, ಜನರ ಹಿತವನ್ನು ಕಡೆಗಣಿಸಿ ಸ್ವಾರ್ಥ ಸಾಧನೆಗೆ ಆಳುವ ಸರ್ಕಾರವನ್ನು ನಿರಂಕುಶ ಪ್ರಭುತ್ವ ಎಂಬುದಾಗಿ ಅರಿಸ್ಟಾಟಲ್ ಗುರುತಿಸಿದ್ದಾನೆ. 3. ಶ್ರೀಮಂತ ಪ್ರಭುತ್ವ, ಅರಿಸ್ಟೋಕ್ರಾಸಿ. ಅರಿಸ್ಟಾಟಲ್ನ ಪ್ರಕಾರ ಅಧಿಕಾರವು ಸದ್ಗುಣ ಹಾಗೂ ಸಂಪತ್ತನ್ನುಳ್ಳ ಕೆಲವರ ಕೈಯಲ್ಲಿದ್ದು ಅವರು ಅದನ್ನು ಸರ್ವರ ಕಲ್ಯಾಣಕ್ಕಾಗಿ ಉಪಯೋಗಿಸುತ್ತಿದ್ದರೆ ಅದು ಶ್ರೀಮಂತ ಪ್ರಭುತ್ವವಾಗಿದೆ. ಅದು ಅರಿಸ್ಟಾಟಲ್ನ ಸರ್ಕಾರಗಳ ವರ್ಗೀಕರಣದ ಎರಡನೇ ಶುದ್ಧ ಸರ್ಕಾರ. ಸಂಪತ್ತನ್ನುಳ್ಳ ಶ್ರೀಮಂತರು ವಿರಾಮವನ್ನು ಹೊಂದಿದ್ದು ಬುದ್ಧಿವಂತರಾಗುತ್ತಾರೆ. ಜೊತೆಗೆ ಅವರು ರಾಜ್ಯದ ಸಾಮಾನ್ಯ ಹಿತಕ್ಕಾಗಿ ಶ್ರಮಿಸುತ್ತಾರೆ. ಆಗ ಸರ್ವರ ಕಲ್ಯಾಣ ಸಾಧ್ಯವಾಗುವುದೆಂಬ ನಂಬಿಕೆ ಅರಿಸ್ಟಾಟಲ್ನದಾಗಿತ್ತು. ನಾಲ್ಕನೇದು ಅಲ್ಪ ಜನಾಧಿಪತ್ಯ. ಅರಿಸ್ಟಾಟಲ್ನ ಪ್ರಕಾರ ಅಧಿಕಾರವು ದುರಾಸೆ ಹಾಗೂ ಸ್ವಾರ್ಥವನ್ನುಳ್ಳ ಕೆಲವರ ಕೈಯಲ್ಲಿದ್ದು ಅವರು ಅದನ್ನು ಸ್ವಾರ್ಥ ಸಾಧನೆಗೆ ಉಪಯೋಗಿಸುತ್ತಿದ್ದರೆ ಅದು ಅಲ್ಪ ಜನಾಧಿಪತ್ಯವಾಗಿದೆ. ಇದು ಅರಿಸ್ಟಾಟಲ್ನ ಸರ್ಕಾರಗಳ ವರ್ಗೀಕರಣದ ಅಶುದ್ಧ ಸರ್ಕಾರ. ಇಲ್ಲಿ ಆಳುವವರ ಜನರ ಹಿತಕ್ಕೆ ಬದಲಾಗಿ ಶ್ರೀಮಂತರ ಹಿತಕ್ಕೆ ಮಹತ್ವ ನೀಡುತ್ತಾರೆ. ಗ್ರೀಕ್ ನಗರ ರಾಜ್ಯಗಳಲ್ಲಿ ಸರ್ವೇ ಸಾಮಾನ್ಯವಾಗಿದ್ದ ಸರ್ಕಾರದ ಮಾದರಿ ಎಂಬುದಾಗಿ ಅರಿಸ್ಟಾಟಲ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದನು. ಐದನೇದಾಗಿ ಬರುವುದೇ ಮಧ್ಯಮ ವರ್ಗದ ಆಧಿಪತ್ಯ. ಅಧಿಕಾರವು ಬಹುಸಂಖ್ಯೆಯ ಮಧ್ಯಮ ವರ್ಗದವರ ಕೈಲಿರುವ ಸರ್ಕಾರವೇ ಮಧ್ಯಮ ವರ್ಗದ ಆಧಿಪತ್ಯ ಅಥವಾ ನಾಗರಿಕ ಪ್ರಭುತ್ವ. ಈ ಬಗೆಯ ಸರ್ಕಾರವನ್ನು ಅರಿಸ್ಟಾಟಲ್ ತನ್ನ ಸರ್ಕಾರಗಳ ವರ್ಗೀಕರಣದಲ್ಲಿನ ಶುದ್ಧ ಮತ್ತು ಅತ್ಯುತ್ತಮ ಸರ್ಕಾರ ಎಂಬುದಾಗಿ ಪರಿಗಣಿಸಿದ್ದಾನೆ. ಮಧ್ಯಮ ವರ್ಗದವರು ಶ್ರೀಮಂತರ ಬೇಡಿಕೆ ಹಾಗೂ ಬಡವರ ಹಿತಾಸಕ್ತಿಗಳನ್ನು ಗೌರವಿಸಿ ಅಧಿಕಾರ ಚಲಾಯಿಸುತ್ತಾರೆ. ಫಲವಾಗಿ ಸಮಾಜದಲ್ಲಿ ಶಾಂತಿ, ಭದ್ರತೆ ಹಾಗೂ ನ್ಯಾಯ ಸ್ಥಾಪನೆಗೊಂಡು ರಾಜ್ಯದ ಪ್ರಗತಿ ಅಬಾಧಿತವಾಗಿ ಮುಂದುವರಿಯುವುದು ಎಂಬುದಾಗಿ ಅರಿಸ್ಟಾಟಲ್ನ ವಾದವಾಗಿತ್ತು. ಆಳುವ ಮತ್ತು ಆಳಿಸಿಕೊಳ್ಳುವ ಸಾಮರ್ಥ್ಯವುಳ್ಳ ಮಧ್ಯಮ ವರ್ಗದವರ ಆಳ್ವಿಕೆಯು ರಾಜ್ಯವೊಂದರ ಸುವರ್ಣ ಸಾಧನ, ಗೋಲ್ಡನ್ ಮೈನ್ ಎಂಬುದು ಅರಿಸ್ಟಾಟಲ್ನ ಚಿಂತನೆಯಾಗಿತ್ತು. ಆರನೇದಾಗಿ ಬರುವುದೇ ಪ್ರಜಾಪ್ರಭುತ್ವ, ಡೆಮೋಕ್ರಸಿ. ಅಧಿಕಾರವು ಬಹುಸಂಖ್ಯೆಯ ಬಡವರ ಕೈಯಲ್ಲಿರುವ ಸರ್ಕಾರವೇ ಪ್ರಜಾಪ್ರಭುತ್ವ. ಇದು ಅರಿಸ್ಟಾಟಲ್ನ ಸರ್ಕಾರಗಳ ವರ್ಗೀಕರಣದ ಅಶುದ್ಧ ಮತ್ತು ಅತ್ಯಂತ ಕೆಟ್ಟ ಸರ್ಕಾರವಾಗಿದೆ. ಇಲ್ಲಿ ಆಳುವ ಬಡವರ್ಗದವರು ಅಲ್ಪಸಂಖ್ಯಾತ ಶ್ರೀಮಂತರ ಮೇಲೆ ಅಧಿಕ ತೆರಿಗೆ ವಿಧಿಸಿ ಅವರನ್ನು ಹಿಂಸಿಸುತ್ತಾರೆ. ಸರ್ವರ ಹಿತ ರಕ್ಷಣೆಯ ಬದಲು ಬಡವರ ಹಿತಾಸಕ್ತಿಗೆ ಮಾತ್ರ ಹೆಚ್ಚಿನ ಗಮನಕ್ಕೆ ಹರಿಸಲಾಗುತ್ತದೆ. ದುರ್ಗುಣವುಳ್ಳ, ಆಸಕ್ತಿ ಇಲ್ಲದ ಹಾಗೂ ಕೀಳು ಉದ್ಯೋಗಿಗಳ ಆಳ್ವಿಕೆಯಾದ ಪ್ರಜಾಪ್ರಭುತ್ವವನ್ನು ಅರಿಸ್ಟಾಟಲ್ ದೊಂಬೆಯ ಸರ್ಕಾರ ಎಂದು ಕರೆದಿರುವರು. ಈ ಮೇಲೆ ಚರ್ಚಿಸಲಾದ ಆರೂ ಬಗೆಯ ಸರ್ಕಾರಗಳು ವಿಧಗಳನ್ನು ಅರಿಸ್ಟಾಟಲ್ನ ರಾಜಕೀಯ ವ್ಯವಸ್ಥೆಗಳ ವರ್ಗೀಕರಣ ಸಿದ್ಧಾಂತದಲ್ಲಿ ಗುರುತಿಸಬಹುದಾಗಿದೆ ಎಂಬುದು ಉತ್ತರವಾಗಿತ್ತು ಅಂತ ಹೇಳ್ಬೋದು. ಇಷ್ಟು ಈ ಒಂದು ಪ್ರಶ್ನೆಗೆ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.